ಪ್ರೀತಿಯ ವೀಕ್ಷಕರೇ, ಏನು ಕರ್ನಾಟಕ ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರನ್ನ ಎರಡನೇ ಸೆಮಿಸ್ಟ್ರು, ನಾಲ್ಕನೇ ಸೆಮಿಸ್ಟ್ರು, ಆರನೇ ಸೆಮಿಸ್ಟರ್ಗೆ ಅಪಾಯಿಂಟ್ ಮಾಡಬೇಕು ಅಂತೇಳಿ, ನೇಮಕಾತಿ ಮಾಡಬೇಕು ಅಂತೇಳಿ ಕೌನ್ಸಿಲಿಂಗ್ ನ ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭ ಮಾಡಿ ದಿನಾಂಕ ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಏನು ನಡೆಸ್ತಾ ಇದೆಯೋ, ಕೌನ್ಸಿಲಿಂಗ್ ಈಗ ರನ್ನಿಂಗ್ ಅಲ್ಲಿ ಇದೆಯೋ, ಈ ಸಂದರ್ಭದಲ್ಲೇ ಕೌನ್ಸಿಲಿಂಗ್ ಬಗ್ಗೆ, ನೇಮಕಾತಿ ಬಗ್ಗೆ ಹಲವಾರು ಮಾತುಗಳು ಕೇಳ್ಬರ್ತಾ ಇದ್ದಾವೆ. ಇದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ನಿಮ್ಗೆ ಹೇಳಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಹಾಗೂ ನಾನ್ ಮಾಡ್ತಕ್ಕಂಥ ಈ ರೀತಿಯ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಕ್ಷಣ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ವಿಡಿಯೋ ಆರಂಭ ಮಾಡೋಣ ಬನ್ನಿ. ಪ್ರೀತಿ ವೀಕ್ಷಕರೇ, ಈಗಾಗ್ಲೇ ಏನು ಈ ಗೆಸ್ಟ್ ಫ್ಯಾಕಲ್ಟಿ ಕೌನ್ಸಿಲಿಂಗ್ ನಡೀತಾ ಇದೆಯೋ, ಕೆಲವು ಸಬ್ಜೆಕ್ಟ್ಗಳು ಮುಗ್ದಿದೆ, ಇನ್ನೂ ಕೆಲವು ಸಬ್ಜೆಕ್ಟ್ಗಳು ನಡೀತಾ ಇದೆ. ಅದನ್ನ ಆಲ್ರೆಡಿ ಡಿ ಸಿ ಶೆಡ್ಯೂಲ್ ಮಾಡಿಟ್ಟಿದೆ, ಡಿಸೆಂಬರ್ ನಾಲ್ಕನೇ ತಾರೀಕುವರೆಗೂ ಕೂಡ ನಾವು ನಡೆಸ್ತೀವಿ ಅಂತ. ಹೀಗೆ ಕೌನ್ಸಿಲಿಂಗ್ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲೇ ಹಲವಾರು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಮೊದಲನೇದಾಗಿ ನೋಡೋದಾದ್ರೆ, ಏನು ಈ ಪಿ ಎಚ್ ಕ್ಯಾಂಡಿಡೇಟ್ಗೆ, ಅಂದ್ರೆ ಫಿಸಿಕಲಿ ಚಾಲೆಂಜ್ಡ್ ಯಾರಿದ್ದಾರೋ ಈ ಫಿಸಿಕಲಿ ಚಾಲೆಂಜ್ಡ್ ಕ್ಯಾಂಡಿಡೇಟ್ಗೆ ಮೊದಲ ಆದ್ಯತೆಯನ್ನ ನೀಡಿದ್ದು. ಅಂದ್ರೆ ಇದುವರೆಗೆ ಕೌನ್ಸಿಲಿಂಗ್ ನಡೆಯುವಂತ ಸಂದರ್ಭದಲ್ಲಿ ಈ ಪಿ ಎಚ್ ಕ್ಯಾಂಡಿಡೇಟ್ಗೆ ಅಂಕಗಳನ್ನ ನಿಗದಿ ಮಾಡಿದ್ರು, ಅಂದ್ರೆ ಎಕ್ಸ್ಟ್ರಾ ಅಂಕಗಳನ್ನ ನಿಗದಿ ಮಾಡಿದ್ರು. ಅದು ಹತ್ತು ಅಂಕಗಳು ಅಂತೇಳಿ. ಏನು ಅವ್ರ ಪರ್ಸೆಂಟೇಜ್ ಇದೆಯೋ, ಏನು ಅವ್ರ ಸೇವೆ ಇದೆಯೋ ಅದರ ಜೊತೆನಲ್ಲಿ ಹತ್ತು ಅಂಕಗಳನ್ನ ಎಕ್ಸ್ಟ್ರಾ ಕೊಡ್ತಾ ಇದ್ರು. ಆ ಸಂದರ್ಭದಲ್ಲಿ ಅವರ ಪರ್ಸೆಂಟೇಜು ಹೈಕ್ ಆಗ್ತಾ ಇತ್ತು, ಅವರಿಗೆ ಅತಿಥಿ ಉಪನ್ಯಾಸಕರಾಗಿ ಕೆಲಸ ಸಿಗೋದು ಹೆಚ್ಚು ಸಾಧ್ಯತೆ ಇತ್ತು. ಈ ಹಿನ್ನೆಲೆಯಲ್ಲಿ ಸರ್ಕಾರ ಮತ್ತು ಡಿ ಸಿ ಇ ಅವ್ರಿಗೆ ಹತ್ತು ಅಂಕಗಳನ್ನ ಕೃಪಾಂಕವಾಗಿ ನೀಡಿ ಕೆಲಸದಲ್ಲಿ ಆದ್ಯತೆಯನ್ನ ನೀಡ್ತಾ ಇತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಏನು ಕೌನ್ಸಿಲಿಂಗ್ ನಡೀತಾ ಇದೆಯೋ, ಈ ಕೌನ್ಸಿಲಿಂಗ್ ನಲ್ಲಿ ಮೆರಿಟ್ ಲಿಸ್ಟ್ ಮೊದಲು ಒಂದು ಬಂದಿತ್ತು. ಆ ನಂತರದಲ್ಲಿ ರಿವೈಸ್ಡ್ ಮೆರಿಟ್ ಲಿಸ್ಟ್ ಅಂತ ಮತ್ತೊಂದು ಬಂತು. ಆ ರಿವೈಸ್ಡ್ ಮೆರಿಟ್ ಲಿಸ್ಟ್ ಆದಂತ ಸಂದರ್ಭದಲ್ಲಿ ಏನು ಇದು ಫಿಸಿಕಲಿ ಚಾಲೆಂಜ್ಡ್ ಕ್ಯಾಂಡಿಡೇಟ್ ಇದ್ದಾರೋ ಇವರಿಗೆ ಹತ್ತು ಅಂಕಗಳನ್ನ ಗ್ರೇಸ್ ಆಗಿ ಕೊಡುವುದರ ಜೊತೆಗೆ ಕೌನ್ಸಿಲಿಂಗ್ ನಲ್ಲಿ ಮೊದಲ ಆದ್ಯತೆಯನ್ನ ನೀಡಲಾಗುತ್ತದೆ, ಫಸ್ಟ್ ಪ್ರಿಯಾರಿಟಿಯನ್ನ ನೀಡಲಾಗುತ್ತದೆ ಎಂಬುದಾಗಿ ಆ ರಿವೈಸ್ಡ್ ಮೆರಿಟ್ ಲಿಸ್ಟ್ ಅನ್ನ ಮಾಡ್ತು. ಆ ಸಂದರ್ಭದಲ್ಲಿ ಏನು ಪಿ ಎಚ್ ಕ್ಯಾಂಡಿಡೇಟ್ ಇದ್ರೋ ಅವರೆಲ್ಲರೂ ಕೂಡ ಮೊದಲು ಕೌನ್ಸಿಲಿಂಗ್ಗೆ ಲಿಸ್ಟ್ ಆದ್ರು. ಆಲ್ರೆಡಿ ಕೆಲವು ಸಬ್ಜೆಕ್ಟ್ಗಳು ಕೌನ್ಸಿಲಿಂಗ್ ಮುಗ್ದಿದೆ, ಎಲ್ಲಾ ಸಬ್ಜೆಕ್ಟ್ಗಳ ಆಲ್ಮೋಸ್ಟ್ ಆಲ್ ಕೌನ್ಸಿಲಿಂಗ್ ಆರಂಭ ಆಗಿದೆ. ಇಂತಹ ಸಂದರ್ಭದಲ್ಲಿ ಆ ಏನು ಪಿ ಎಚ್ ಕ್ಯಾಂಡಿಡೇಟ್ ಇದ್ರೋ ಅವರು ಮೊದಲ ಸುತ್ತಿನಲ್ಲೇ ಆಯ್ಕೆಯಾಗಿ ನೇಮಕಾತಿಗೆ ಈಗ ರಿಪೋರ್ಟ್ ಮಾಡಿಕೊಳ್ಳಲು ನಿಂತಿದ್ದಾರೆ. ಈ ಹೊತ್ತಲ್ಲೇ ಏನು ಯು ಜಿ ಸಿ ಕ್ವಾಲಿಫಿಕೇಶನ್ ಇರ್ತಕ್ಕಂಥ ಕ್ಯಾಂಡಿಡೇಟ್ ಕೌನ್ಸಿಲಿಂಗ್ ನ ಫೇಸ್ ಮಾಡ್ತಾ ಇರೋರು, ಆಲ್ರೆಡಿ ಕೌನ್ಸಿಲಿಂಗ್ ಫೇಸ್ ಮಾಡಿ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥವ್ರು, ಇಲ್ಲಿ ನಮ್ಗೆ ತೊಂದರೆ ಆಗಿದೆ. ನಮ್ಮ ಪರ್ಸೆಂಟೇಜ್ ತಕ್ಕನಾಗಿ ನಮಗೆ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಕಾಲೇಜುಗಳು ಲಭಿಸ್ಲಿಲ್ಲ. ಯಾಕಂತ ಹೇಳಿದ್ರೆ ಮೊದಲ ಸುತ್ತಿನಲ್ಲೇ ಈ ಪಿ ಎಚ್ ಕ್ಯಾಂಡಿಡೇಟ್ಗೆ ಕೌನ್ಸಿಲಿಂಗ್ ನ ನಡೆಸಿರೋ ಕಾರಣದಿಂದಾಗಿ ಅವರು ಆಯ್ಕೆಯನ್ನ, ಕಾಲೇಜುಗಳ ಆಯ್ಕೆಯನ್ನ ಮೊದಲು ಅವರು ಬೇಕಾದದ್ದನ್ನ ಮಾಡ್ಕೊಂಡಿದ್ದಾರೆ. ನಾವು ಪರ್ಸೆಂಟೇಜ್ ಇದ್ರೂ ಕೂಡ, ಹೈ ಮೆರಿಟ್ ಇದ್ರೂ ಕೂಡ ನಮಗೆ ಬೇಕಾದ ಕಾಲೇಜುಗಳನ್ನ, ನಮಗೆ ಹತ್ತಿರದ ಕಾಲೇಜುಗಳನ್ನ ಆಯ್ಕೆ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಇದು ಒಂದು ಕಾರಣ. ಆದ್ರೆ ಸರ್ಕಾರದ ಲೆವೆಲ್ ಕಾನೂನಾತ್ಮಕವಾಗಿ ಯಾವುದೇ ಪಿ ಎಚ್ ಕ್ಯಾಂಡಿಡೇಟ್ಗೆ ಯಾವುದೇ ನೇಮಕಾತಿಗಳು ನಡೆಯುವಂತ ಸಂದರ್ಭದಲ್ಲಿ ರಿಸರ್ವೇಶನ್ಸ್ ಇರುತ್ತೆ, ಗ್ರೇಸ್ ಅಂಕಗಳಿರುತ್ತೆ. ಅದನ್ನ ಹೊರತುಪಡಿಸಿದರೆ ಮೊದಲ ಆದ್ಯತೆ ಎಂಬುದಾಗಿ ಇರೋದಿಲ್ಲ. ಇಲ್ಲಿ ಹತ್ತು ಅಂಕಗಳನ್ನ ಗ್ರೇಸ್ ಅಂಕಗಳನ್ನಾಗಿ ಕೊಟ್ಟು ಅವ್ರ ಪರ್ಸೆಂಟೇಜ್ ನ ಹೆಚ್ಚಿಸಿದ್ದು ಅಲ್ಲದೆ ಮೊದಲ ಆದ್ಯತೆಯನ್ನ ಯಾಕೆ ಕೊಡ್ಬೇಕು? ಹ್ಯುಮಾನಿಟಿ ಬೇಸ್ ಮೇಲೆ ಅವ್ರಿಗೆ ಆದ್ಯತೆಯನ್ನ ಕೊಡ್ಬೇಕು. ಅದಕ್ಕೆ ರಿಸರ್ವೇಶನ್ ಪರ್ಸೆಂಟೇಜ್ ಅನ್ನ ಕೊಡ್ಬೋದು, ಗ್ರೇಸ್ ಅಂಕಗಳನ್ನ ಕೊಡ್ಬೋದು. ಆದ್ರೆ ಮೊದಲ ಸುತ್ತಿನ ಆಯ್ಕೆ ಅಂತ ಕೊಟ್ರೆ ಎಲ್ಲೋ ಒಂದ್ ಕಡೆ ಅವರಂತೆ ಕ್ವಾಲಿಫೈಡ್ ಆಗಿರ್ತಕ್ಕಂಥವ್ರು, ಅವರಂತೆ ಓದಿ ಕಷ್ಟಪಟ್ಟು ಮೇಲ್ ಬಂದಿರತಕ್ಕಂಥವ್ರು ಈ ಆಯ್ಕೆ ಪ್ರಕ್ರಿಯೆಯಲ್ಲಿ ತಮಗೆ ಬೇಕಾದ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ವಲ್ಲ. ಈ ಹತ್ತು ಅಂಕಗಳನ್ನು ಕೊಟ್ಟಂತ ಸಂದರ್ಭದಲ್ಲಿ ಅವರು ಮೆರಿಟ್ ಲಿಸ್ಟ್ ಅಲ್ಲಿ ಬರ್ತಾರೆ. ಆ ಮೆರಿಟ್ ಲಿಸ್ಟ್ ಅಲ್ಲಿ ಬಂದಾಗ ಅವರು ಕೌನ್ಸಿಲಿಂಗ್ ನಡೆಯುವಂತ ಸಂದರ್ಭದಲ್ಲಿ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೋಬಹುದು. ಅವರ ಮೆರಿಟ್ ಎಲ್ಲಿರುತ್ತೋ, ಅವರ Education ಕ್ವಾಲಿಫಿಕೇಶನ್ then grace ಎರಡೂ ಸೇರಿ ಅವ್ರ ಮೆರಿಟ್ ಎಲ್ಲಿರುತ್ತೋ ಆ ಸಂದರ್ಭದಲ್ಲಿ ಅವ್ರಿಗೆ ಕೌನ್ಸಿಲಿಂಗ್ ನಡೆದೇ ನಡೆಯುತ್ತೆ. ಆದ್ರೆ ಮೊದಲ ಸುತ್ತಿನ ಆಯ್ಕೆ ಅಂತ ಏನಾದ್ರೂ ಕೊಟ್ರೆ ಇಲ್ಲಿ ಅರ್ಹ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ತೊಂದರೆ ಆಗುತ್ತಲ್ಲ. ಹ್ಯುಮಾನಿಟಿ ಬೇಸ್ ಇರಬೇಕು, ಆದ್ರೆ ಮೊದಲ ಸುತ್ತಿನ ಆಯ್ಕೆ ಹ್ಯುಮಾನಿಟಿ ಬೇಸ್ ಆಗೋದಿಲ್ವಲ್ಲ ಅಂತಕ್ಕಂತ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಈಗ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಇವತ್ತಿನ ಪತ್ರಿಕೆಯಲ್ಲೂ ಕೂಡ ಮಾನ್ಯ ಬಸವರಾಜ್ ಹೊರಟ್ಟಿಯವರು ಈ ಪ್ರಶ್ನೆಯನ್ನ ಎತ್ತಿದ್ದಾರೆ. ಅವರು ಹೇಳಿಕೆಯನ್ನ ನೀಡಿದ್ದಾರೆ, ಏನು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಕೌನ್ಸಿಲಿಂಗ್ ನಡೀತಾ ಇದೋ ಅದನ್ನೇ ನಿಲ್ಲಿಸಿ. ಯಾಕಂತ ಹೇಳಿದ್ರೆ ಬಹುತೇಕವಾಗಿ ಹತ್ತು ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿರ್ತಕ್ಕಂಥವರಿದ್ದಾರೆ. ಅವರಿಗೆ ಹೊಸ ನಿಯಮಾವಳಿಯನ್ನ ರೂಪಿಸಿ ಸರ್ಕಾರ ಅವರ ಇಷ್ಟು ವರ್ಷದ ಸೇವೆಗಳಿಗೆ ಒಂದು ಆದ್ಯತೆಯನ್ನ ನೀಡಿ ಮಾನವೀಯ ಮೌಲ್ಯವನ್ನ ಇಲ್ಲಿ ಮೆರೀರಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇದರ ನಡುವೆನೆ ಏನು ಆಲ್ರೆಡಿ ಈಗ ಕಾಲೇಜುಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದಾರೋ ಮತ್ತು ಎಲಿಜಿಬಲ್ ಇದ್ದೂ ಕೂಡ ಕೆಲಸ ಸಿಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ವೋ ಅವರೆಲ್ಲರೂ ಕೂಡ ಕೋರ್ಟ್ ಮೊರೆ ಹೋಗುವ ಪ್ರಯತ್ನದಲ್ಲಿ ಇದಾರಂತೆ. ಪ್ರೀತಿವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರಿಂದ ಇಪ್ಪತ್ತೈದರವರೆಗೆ ಒಂದು ಹಂತದ ಹೋರಾಟ ಆದ್ರೆ ಈಗ ಮತ್ತೊಂದು ಹಂತದ ಹೋರಾಟಗಳು ಚಾಲ್ತಿಯಲ್ಲಿ ಬರ್ತಾ ಇದ್ದಾವೆ. ಅದು ಪಿ ಎಚ್ ಕ್ಯಾಂಡಿಡೇಟ್ ಆಗ್ಬೋದು, ಹಾಗೂ ಆರು ಸಾವಿರ ಅತಿಥಿ ಉಪನ್ಯಾಸಕರ ಕೈ ಬಿಟ್ಟ ಕ್ರಮ ಆಗ್ಬೋದು. ಇವೆಲ್ಲವೂ ಕೂಡ ಮತ್ತೊಂದು ರೀತಿಯಾದಂತ ಹೋರಾಟಕ್ಕೆ ಚಾಲನೆಯನ್ನ ಪಡ್ಕೊಳ್ತಾ ಇದ್ದಾವೆ. ಪ್ರೀತಿವೀಕ್ಷಕರೇ, ಒಟ್ಟಾರೆಯಾಗಿ ಏನು ಅತಿಥಿ ಉಪನ್ಯಾಸಕರ ನೇಮಕಾತಿ ಅಂತಕ್ಕಂಥದ್ದು ಗೊಂದಲ ಗೂಡಾಗಿ ಬರ್ತಾ ಇದೆಯೋ, ಈ ಸಂದರ್ಭದಲ್ಲಿ ಡಿ ಸಿ ಕೌನ್ಸಿಲಿಂಗ್ ನ ನಡೆಸ್ತಾ ಇದೆ. ಈ ಕೌನ್ಸಿಲಿಂಗ್ ನ ಕಂಪ್ಲೀಟ್ ಮಾಡಿ ಕಾಲೇಜುಗಳಿಗೆ ರಿಪೋರ್ಟ್ ಮಾಡಿಕೊಳ್ಳೋ ಹೇಳಿಕೆಯನ್ನ ನೀಡಬೇಕಾಗಿದೆ. ಜೊತೆಗೆ ಕಾಲೇಜನ್ನ ಆಯ್ಕೆ ಮಾಡ್ಕೊಂಡಂತ ಎಷ್ಟೋ ಅಭ್ಯರ್ಥಿಗಳು ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಈಗ ನಾವು ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಂಡಿದೀವಿ, ಮುಂದಿನ ಕ್ರಮ ಏನು, ನಾವು ನೇರವಾಗಿ ಆ ಕಾಲೇಜುಗಳಿಗೆ ಹೋಗ್ಬೇಕಾ ಅಥವಾ ಡಿ ಸಿ ಇ ನಾವು ಹೋಗೋದಕ್ಕೆ ಒಂದು ಆದೇಶವನ್ನ ಹೊರಡಿಸುತ್ತಾ ಅದ್ರ ಡೇಟ್ ಗಳನ್ನ ಕೊಡುತ್ತಾ ರಿಪೋರ್ಟ್ ಮಾಡ್ಕೊಳ್ಳಕ್ಕೆ ಅಂತ ಹೇಳ್ತಾ ಇದ್ದೀರಾ. ನನ್ನ ನಾಲೆಡ್ಜ್ಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಡಿ ಸಿ ಇ ಪ್ರತಿ ಬಾರಿ ಕೌನ್ಸಿಲಿಂಗ್ ನಡೆಸಿದ ನಂತರದಲ್ಲಿ ಕೌನ್ಸಿಲಿಂಗ್ ಮುಗಿದ ನಂತರ ಮೂರು ದಿನಗಳಿಗೆ ಅವಕಾಶವನ್ನ ಕೊಡುತ್ತೆ ರಿಪೋರ್ಟ್ ಆಗ್ಲಿಕ್ಕೆ. ಆದ್ರೆ ಈ ಬಾರಿ ದೀರ್ಘಕಾಲದ ಕೌನ್ಸಿಲಿಂಗ್ ನಡೀತಾ ಇರೋದ್ರಿಂದ ರಿಪೋರ್ಟ್ ಆಗ್ಲಿಕ್ಕೆ ಯಾವುದೇ ಮಾಹಿತಿಯನ್ನ ಇನ್ನೂ ಕೂಡ ನೀಡಿಲ್ಲ. ಬಹುತೇಕವಾಗಿ ಡಿ ಸಿ ಇ ಮಾಹಿತಿಯನ್ನ ನೀಡಬೇಕು, ನಿಮ್ಮ ಕೌನ್ಸಿಲಿಂಗ್ ಆದ್ಮೇಲೆ ಇಂತಿಷ್ಟು ದಿನಗಳ ಒಳಗೆ ಹೋಗಿ ರಿಪೋರ್ಟ್ ಆಗಿ, ಅಥವಾ ಈ ದಿನಾಂಕದಿಂದ ಈ ದಿನಾಂಕವರೆಗೆ ರಿಪೋರ್ಟಿಂಗ್ ಡೇಟ್ ಅಂತ ನಾವು ಕೊಟ್ಟಿದ್ದೇವೆ, ಆ ಡೇಟಿನ ಒಳಗಡೆ ನೀವು ಆಯ್ಕೆ ಮಾಡಿಕೊಂಡ ಕಾಲೇಜ್ಗೆ ಹೋಗಿ ರಿಪೋರ್ಟ್ ಆಗ್ಬೇಕು ಎಂಬುದಾಗಿ ಒಂದು ಆದೇಶವನ್ನ ಹೊರಡಿಸಬೇಕು ಅಥವಾ ಒಂದು ನೋಟಿಸ್ ಅನ್ನ ಬಿಡುಗಡೆ ಮಾಡಬೇಕು. ಪ್ರೀತಿಯ ವೀಕ್ಷಕರೇ, ಏನು ಈಗಾಗಲೇ ನೀವು ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಸ್ವಲ್ಪ ವೆಯ್ಟ್ ಮಾಡಿ, ಡಿ ಸಿ ಇ ನಿಮಗಾಗಿ ಒಂದು ಆದೇಶವನ್ನ ಮಾಡುತ್ತೆ, ಆಗ ನೀವು ಹೋಗಿ ರಿಪೋರ್ಟ್ ಆಗ್ಬೋದು. ಪ್ರೀತಿಯ ವೀಕ್ಷಕರೇ, ಏನೇ ಆಗ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಏನಿದೆಯೋ ಇದಕ್ಕೆ ಹೊಸ ನಿಯಮಾವಳಿಗಳನ್ನ ಸರ್ಕಾರ ರೂಪಿಸುವುದು ಉಚಿತ. ಯಾಕಂತ ಹೇಳಿದ್ರೆ ಒಂದು ನಿಯಮ ಅಂತ ಇದ್ರೆ ಆ ನಿಯಮಕ್ಕೆ ಬದ್ಧರಾಗಿ ಎಲ್ಲರೂ ಇರ್ಬೇಕಾಗತ್ತೆ. ಜೊತೆಗೆ ಆಯ್ಕೆ ಪ್ರಕ್ರಿಯೆಗೆ ಒಂದು ಫಾರ್ಮಾಲಿಟಿ ಬೇಕಾಗತ್ತೆ, ಹೀಗೆ ಆಯ್ಕೆ ಮಾಡಬೇಕು ಎಂಬುದಾಗಿ. ಈಗೇನು ಶೈಕ್ಷಣಿಕ ಅರ್ಹತೆ ಮತ್ತೆ ಈ ಒಂದು ಸೇವಾನುಭವದ ಒಂದು ಮಾರ್ಕ್ಸು ಮತ್ತೆ ಪಿ ಎಚ್ ಮಾರ್ಕ್ಸು ಅಂತೇಳಿ ಏನು ಕೊಟ್ಟಿದಾರೋ ಇದನ್ನು ಒಳಗೊಂಡಂತೆ ಒಂದು ನಿಯಮವನ್ನ ರೂಪಿಸಬೇಕು. ಹೀಗೆ ಕೌನ್ಸಿಲಿಂಗ್ ನಡಿಬೇಕು, ಹೀಗೆ ಆಯ್ಕೆ ಪ್ರಕ್ರಿಯೆ ನಡಿಬೇಕು, ಇದರಲ್ಲಿ ಯಾವುದೇ ಒಂದು ಗೊಂದಲಗಳು ಇರಬಾರ್ದು, ಮತ್ತೆ ಯಾವುದೇ ಅಭ್ಯರ್ಥಿಗಳು ಕೂಡ ಪ್ರಶ್ನೆ ಮಾಡುವ ಹಾಗೆ ಇರಬಾರ್ದು ಅಂತಕ್ಕಂಥ ರೀತಿನಲ್ಲಿ ಹೊಸ ನಿಯಮಾವಳಿಗಳನ್ನ ರೂಪಿಸಿ ಒಂದು ಸಮಿತಿಯನ್ನೇ ಮಾಡೋದು. ಆ ಸಮಿತಿ ಕೂಲಂಕುಷವಾಗಿ ಅಧ್ಯಯನ ಮಾಡಿ ಎಲ್ಲೆಲ್ಲಿ ಕ್ವಶನ್ಗಳು ಬರ್ತಾವೋ, ಎಲ್ಲೆಲ್ಲಿ ಪ್ರಶ್ನೆಗಳು ರೈಸ್ ಆಯ್ತಾವೋ ಇವನ್ನೆಲ್ಲವನ್ನ ತೆಗೆದುಕೊಂಡು ಅದಕ್ಕೆ ಪರಿಹಾರ ರೀತಿನಲ್ಲಿ ಒಂದು ಕಾನೂನನ್ನ ರೂಪಿಸಿ ಯಾರಿಗೂ ತೊಂದರೆ ಆಗದ ಹಾಗೆ, ಅತಿಥಿ ಉಪನ್ಯಾಸಕರು ಯಾರು ಬರ್ತಾರೋ ಅವ್ರು ಯಾರಿಗೂ ತೊಂದರೆ ಆಗ್ಬಾರ್ದು, ಆ ರೀತಿನಲ್ಲಿ ಒಂದು ಆಯ್ಕೆ ಪ್ರಕ್ರಿಯೆಯನ್ನ ನಿಯಮವನ್ನ ರೂಪಿಸುವುದರ ಮೂಲಕ ಮಾಡಿದ್ರೆ ಆಗ ಇದಕ್ಕೊಂದು ಅಂತ್ಯವನ್ನ ಆಡ್ದಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಹೊಸ ಹೊಸ ಸಮಸ್ಯೆಗಳು ಹೀಗೆ ಉಟ್ಕೊಳ್ತಾ ಇರ್ತವೆ, ಹೊಸ ಹೊಸ ರೀತಿನಲ್ಲೇ ಎಲ್ಲೋ ಒಂದ್ ಕಡೆ ಅಭ್ಯರ್ಥಿಗಳು ಹೋರಾಟವನ್ನ ಆರಂಭ ಮಾಡ್ತಾರೆ. ಇದರ ನಡುವೆ ಸಫರ್ ಆಗ್ತಕ್ಕಂಥವ್ರು ವಿದ್ಯಾರ್ಥಿಗಳು. ಜೊತೆಗೆ ಆ ಮಧ್ಯೆ ಏನಾದ್ರೂ ಗ್ಯಾಪ್ ಬಂದ್ರೆ ಸ್ಯಾಲರಿ ಇಲ್ದೇನೆ ಅತಿಥಿ ಉಪನ್ಯಾಸಕರು. ಒಟ್ಟಾರೆಯಾಗಿ ಪ್ರೀತಿಯ ವೀಕ್ಷಕರೇ, ಮುಂದಾದ್ರೂ ಡಿ ಸಿ ಮತ್ತು ಸರ್ಕಾರ ಒಂದು ನಿಯಮಾವಳಿಯನ್ನ ರೂಪಿಸುತ್ತಾ ಈ ತರದ ಸಮಸ್ಯೆಗಳಿಗೆ ಒಂದು ಅಂತ್ಯ ಹಾಡುತ್ತಾ ಅಂತಕ್ಕಂಥದ್ದನ್ನ ಕಾಯ್ದು ನೋಡೋಣ.
ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.